ಹಾಗೆ ಇನ್ನೊಂದು ಇವಳು ಸುಜಾತದಲ್ಲಿ ಇನ್ನೊಬ್ರು ಇದ್ರು, ಇನ್ನೊಬ್ರು ಹೈಪರ್ ಆಕ್ಟಿವ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಗಿರಿಜಮ್ಮ. ಅಂಡ್ ಶೀಸ್ ಅವರು ಅಂಡ್ ಅವ್ರದ್ದು ಇನ್ನ ಅನದರ್ ವರ್ಷ ನಾವು ಮಜಾ ಟಾಕೀಸಲ್ಲೇ ನೋಡಿರೋದು. ಅವ್ರ ಎಕ್ಸ್ಟ್ರಾ ಆಕ್ಟಿವ್, ಅವ್ರು ಎಲ್ಲಿ ಬಂದ್ರು ಆಕ್ಟಿವ್ನೆಸ್ ಅಂತೂ ಕಮ್ಮಿ ಇರಲ್ಲ ಅಂಡ್ ಅನ್ಸೋದೇ ಇಲ್ಲ ಅವರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅವ್ರ ಏಜ್ ಆಗಿದೆ, ಈಗಲೂ ನಮ್ಮ ಏಜ್ ಅವ್ರು ಹೆಂಗಿರ್ತಾರೋ ಅಷ್ಟೇ ಆಕ್ಟಿವ್ ಆಗಿರ್ತಾರೆ. ಸೊ ಅವ್ರ ಜೊತೆ ಅನುಭವ ಹೇಗಿತ್ತು ವರ್ಕ್ ಮಾಡಿದ್ದು?
ಗಿರ್ಜಮ್ಮ ರೇಗ್ಸೋದ್ ಜಾಸ್ತಿ, ಸಿಕ್ಕಾಪಟ್ಟೆ ಸೆಟ್ಟಲ್ಲಿ ಯಾರನ್ನೂ ಬಿಡಲ್ಲ, ಎಲ್ರ ಜೊತೆಲೂ ತಮಾಷೆ ಮಾಡ್ಕೊಂಡು ರೇಗಿಸ್ಕೊಂಡು ಹಂಗಿರ್ತಾರೆ. ಆ, ಕಲ್ಮಶ ಇಲ್ಲದೆ ಮಾತಾಡ್ತಾರೆ, ಅಂದ್ರೆ ಏನೇ ಇದ್ರು ಮುಖದ ಮೇಲೆ ಹೇಳೋ ತರ, ಮುಖದ ಮೇಲೆ ಮಾತಾಡೋ ತರ. ಬಟ್ ಇವತ್ತಿಗೂ ನಾನು ಆ, ಜೀವನದಲ್ಲಿ ತುಂಬಾ ಕಲ್ತಿದ್ದೀನಿ ಗಿರ್ಜಮ್ಮನಿಂದ ಆಗ್ಲಿ ಅಥವಾ ಅಪರ್ಣಾ ಮ್ಯಾಮಿಂದ ಆಗ್ಲಿ. ಆಮ್, ಎಷ್ಟು ಬೌಂಡ್ರೀಸ್ ಇಟ್ಕೋಬೇಕು ಅಥವಾ ನಾವು ಮಾತಾಡೋದ್ರಲ್ಲಿ ಎಷ್ಟು ವಿನಯ ಇರಬೇಕು, ಅದನ್ನೆಲ್ಲ ನಾನು ನಿಜವಾಗ್ಲೂ ಅವ್ರ ಹತ್ರ ತುಂಬಾ ಕಲ್ತಿದ್ದೀನಿ. ಆ, ಗಿರ್ಜಮ್ಮ ಆಗ್ಲಿ ಅಪರ್ಣಾ ಮ್ಯಾಮ್ ಆಗ್ಲಿ ಸಿಕ್ಕಾಪಟ್ಟೆ ಹಂಬಲ್ ಪರ್ಸನಾಲಿಟೀಸ್. ಅಂದ್ರೆ ಆ ಎತ್ತರಕ್ಕೆ ಹೋದ್ರೂ ನಾವು ಏನೋ ಮಾಡ್ಬಿಟ್ಟಿದೀವಿ, ಇವರೆಲ್ಲ ಏನು, ಅದು ಒಂದು ದಿನ ನನ್ಗೆ ಅವರಲ್ಲಿ ಯಾರಲ್ಲೂ ಕಾಣಿಸ್ಲಿಲ್ಲ. ಆ, ನನ್ನ ಅಜ್ಜಿ ಮಧ್ಯೆ ತುಂಬಾ ಸೀನ್ಸ್ ಇರೋದು, ಅಂದ್ರೆ ಕಾಮಿಕಲ್ ಸೀನ್ಸ್ ಇರೋದು. ಅಮ್ಮ ಮಗನ್ ಮಧ್ಯೆ ಎಮೋಷನಲ್ ಸೀನ್ಸ್ ಇದ್ರೆ ನಮ್ಮಿಬ್ರದ್ದು ಸಿಕ್ಕಾಪಟ್ಟೆ ಕಾಮಿಡಿ ಸೀನ್ಸ್ ಇರ್ತಾ ಇತ್ತು. ಸೊ ಅವ್ರು ನನ್ಗೆ ಎಷ್ಟು ನಗಿಸ್ಬಿಡೋರು ಕೆಲವೊಂದ್ಸಲ ಅಂದ್ರೆ ಆ ಸೀನಲ್ಲೂ ನನ್ ನಗು ಕಂಟ್ರೋಲ್ ಮಾಡಕ್ಕಾಗದೆ ನಕ್ಬಿಡ್ತಾ ಇದ್ದೆ. ಸೊ ನಾನ್ ಯೂಶಲಿ ಅಷ್ಟು ಈಸಿಯಾಗಿ ನಗಲ್ಲ, ನಾನು ತುಂಬಾ ಸೀರಿಯಸ್ ಆಗಿ ಸೀನಲ್ಲಿ ಇನ್ವಾಲ್ವ್ ಆಗಿರ್ತೀನಿ. ಅವ್ರು ಹೆಂಗಾರು ಮಾಡಿ ನಗಿಸ್ಬಿಟ್ಟಿರೋರು ಅಲ್ಲಿ, ಏನಾದ್ರೂ ಕಾಮಿಡಿ ಮಾಡಿ ಅಥವಾ ಅವ್ರದ್ದೇನಾದ್ರೂ ಆಕ್ಷನ್ಸ್ ಅಲ್ಲಿ ನಗಿಸ್ಬಿಡೋರು. ಆಮೇಲೆ ಏ ಮಾಡೋ ಮಾಡೋ ಯಾಕೋ ನಗ್ತಾ ಇದೀಯಾ ಅಂತ ಎಲ್ರ ಮುಂದೆ.
ಓಕೆ, ಒಂದ್ ಅಪರ್ಣಾ ಮೇಡಮ್ ಅಲ್ಲಿ ಒಂದು ಇನ್ಸ್ಪೈರ್ ಆಗೋ ವಿಷಯ, ನಿಮಗೆ ಇನ್ಸ್ಪೈರ್ ಆಗಿರೋದು ಯಾವ ವಿಷಯ ನೆನ್ಸ್ಕೊಂಬ?
ಇನ್ಸ್ಪೈರ್ ಆಗೋ ಅಂಥದ್ದು ಅಂದ್ರೆ ಈಗ ನೋಡಿ, ಅವರು ತಿನ್ನೋದ್ರಿಂದ ಹಿಡಿದು ಅವರು ಕೂತಿರೋದು, ಮಾತಾಡೋದು, ವಾಕ್ ಮಾಡೋದು, ಎಲ್ಲದರಲ್ಲೂ ಆ ಒಂದು ಡಿಗ್ನಿಫೈಡ್ ಅದೊಂದು ಡಿಗ್ನಿಟಿ ಕ್ಯಾರಿ ಮಾಡ್ತಾ ಇದ್ರು. ಅದು ನನ್ಗೆ ಯಾವಾಗ್ಲೂ ಹಿಂಗಿರ್ಬೇಕು ಹಿಂಗಿರ್ಬೇಕು ಅನ್ಸೋದು. ಸೊ ಅದು ಸಿಕ್ಕಾಪಟ್ಟೆ ಹೈಲೈಟ್ ಆಗೋದು ನನ್ಗೆ ಅವರಲ್ಲಿ. ಅವ್ರು ಏನೇ ಮಾಡಿದ್ರು ಅದೊಂದು ಸೊಫಿಸ್ಟಿಕೇಟೆಡ್, ಅದೊಂದು ಡಿಗ್ನಿಫೈಡ್ ಇದಿರೋದು ಯಾವಾಗ್ಲೂ. ಅದು ನನ್ಗೆ ಇವತ್ತಿಗೂ ನನ್ಗೆ ನೆನ್ಸ್ಕೊಂಡ್ರೆ ಏ ಹಂಗಿರ್ಬೇಕು. ನಾನ್ ನಾನ್ ಯಾರಲ್ಲಿ ಯಾರಲ್ಲಾದ್ರೂ ಅದನ್ನ ಅಂದ್ರೆ ಯಾರನ್ನ ನೋಡಿದ್ರು ಅದ್ರಲ್ಲಿ ಆ ಇದೊಂದು ಆಸ್ಪೆಕ್ಟ್ ಹುಡುಕ್ತಾ ಇರ್ತೀನಿ ನಾನು. ಇವ್ರು ಇವ್ರು ಆ ತರ ಬಿಹೇವ್ ಮಾಡ್ತಾರ, ಇವ್ರ ಬಿಹೇವಿಯರ್ ಆ ತರ ಇದ್ಯಾ ಅನ್ನೋದೊಂದು. ಸೊ ಅಷ್ಟು ಮನ್ಸಿಗೆ ಇಳಿದು ಬಿಟ್ಟಿದೆ ಅದು.
ಯಾರನ್ನ ನೋಡಿ ಆಕ್ಟರ್ ಆಗ್ಬೇಕು ಅಂತ ಅನ್ನಿಸ್ತು ನಿಮ್ಗೆ ಚಿಕ್ಕ ವಯಸ್ಸಲ್ಲಾಗಿರ್ಬೋದು, ಒಂದ್ ಮಿಡಲ್ ಏಜ್ ಅಲ್ಲಿ?
ಆಕ್ಚುಲಿ ನಾನು ಶಾರುಖ್ನ ತುಂಬಾ ಇಷ್ಟಪಡ್ತಾ ಇದ್ದೆ. ಅಂದ್ರೆ ಇವತ್ತಿಗೂ ಶಾರುಖ್ ಖಾನ್ ಸಿಕ್ಕಾಪಟ್ಟೆ ಫೇವ್ರೇಟ್ ನನ್ಗೆ. ಆಮೇಲೆ ಆ ಟೈಮಲ್ಲಿ ಅಂದ್ರೆ ಕಾಲೇಜ್ ಡೇಸಲ್ಲೆಲ್ಲ ನನ್ಗೆ ರಿತಿಕ್ ರೋಷನ್ನು ಸಿಕ್ಕಾಪಟ್ಟೆ ಇಷ್ಟ ಆಗೋರು. ಅಂದ್ರೆ ಅವ್ರ ಸ್ಟೈಲ್ ಆಗ್ಲಿ, ಸೆನ್ಸ್ ಆಫ್ ಡ್ರೆಸ್ಸಿಂಗು ಅಥವಾ ಅವ್ರ ಫಿಟ್ನೆಸ್ ಆಗ್ಲಿ, ಇದೆಲ್ಲ ನನಗೆ ಒಬ್ಬ ಫ್ಯಾನ್ ಆಗಿ ನಾನು ತುಂಬಾ ಇಷ್ಟಪಡ್ತಾ ಇದ್ದೆ. ಆಮೇಲೆ ನಾನು ಕಾಲೇಜ್ ಡೇಸ್ ಇನ್ನೇನ್ ನನ್ನ ಕಾಲೇಜ್ ಡೇಸ್ ಮುಗಿಯೋ ಟೈಮಲ್ಲಿ yash ಅವ್ರ ಜರ್ನಿ ನನಗೆ ಸಿಕ್ಕಾಪಟ್ಟೆ ಇನ್ಸ್ಪೈರ್ ಮಾಡ್ತು. ಅಂದ್ರೆ ಆ, ಏನು ಇಲ್ಲದೆ ಒಬ್ಬ ಬಂದು ನನ್ ನನ್ ಪ್ರಕಾರ ಅಲ್ಲಿವರೆಗೂ ಹೇಗಿತ್ತು ಅಂದ್ರೆ, ಸ್ಟಾರ್ಸ್ಗಳನ್ನ ನೋಡಿದ್ರೆ ಅಥವಾ ಬೇರೆ ಯಾವ ಇಂಡಸ್ಟ್ರಿಯಲ್ಲಿ ನೋಡಿದ್ರು ಅವ್ರಪ್ಪ ಆಕ್ಟ್ರು, ಇವರಪ್ಪ ಪ್ರೊಡ್ಯೂಸರು, ಇವರಪ್ಪ ಇನ್ನೊಂದೇನೋ ರೈಟ್ರು, ಎಕ್ಸೆಟ್ರಾ ಎಕ್ಸೆಟ್ರಾ ಹಿಂಗಿರ್ತಾ ಇತ್ತು. ಬಟ್ ಇಂಡಸ್ಟ್ರಿ ಜೊತೆ ಕನೆಕ್ಷನ್ನೇ ಇಲ್ಲದೆ ಇರೋ ಒಬ್ಬ, ಅಂದ್ರೆ ಝೀರೋ ಇಂದ ಇವತ್ತು ಕನ್ನ ಇಂಡಿಯನ್ ಇಂಡಸ್ಟ್ರಿನ ರೂಲ್ ಮಾಡ್ತಾ ಇರೋ ಆಕ್ಟರ್. ಸೊ ಅಂದ್ರೆ ಅವಾಗ ಅಷ್ಟು ಎತ್ತರಕ್ಕೆ ಏರಿರ್ಲಿಲ್ಲ yash ಅವರು. ಬಟ್ ಅವರ ಜರ್ನಿನೇ, ಅವರೊಬ್ಬ ಇಂಡಸ್ಟ್ರಿಲಿ ಒಂದು ಎಸ್ಟಾಬ್ಲಿಷ್ಡ್ ಆಕ್ಟರ್ ಆದ್ರೂ ಆ ಜರ್ನಿನೇ ಸಾಕಾಗಿತ್ತು ನನ್ಗೆ ಇನ್ಸ್ಪೈರ್ ಮಾಡೋದಕ್ಕೆ. ಸೊ ಅವ್ರು ಅವ್ರು ಮಾಡ್ತಿದ್ದಾರೆ ಅಂದಾಗ ನಾವು ಮಾಡ್ಬೋದಲ್ಲ, ಆ, ಏನು ಇಲ್ಲದೆ ಅಲ್ಲಿವರೆಗೂ ಹೋದ್ರು ಅಂದ್ರೆ ನಾವು ಏನು ಇಲ್ಲ, ನಾವು ಅಲ್ಲಿವರೆಗೂ ಹೋಗ್ಬೋದಲ್ಲ ಅನ್ನೋದು ಸಿಕ್ಕಾಪಟ್ಟೆ ಮೋಟಿವೇಟ್ ಮಾಡಿತ್ತು ನನ್ಗೆ.